ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ಆ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ನಿಜವಾದ ಜ್ಯೋತಿಷಿಗಳು ಯಾರು ಅಂತ ಫಸ್ಟ್ ನಮಗೆ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹೇಗೆ ಅಂತಂದರೆ, ಮೊದಲನೇದಾಗಿ ಜ್ಯೋತಿಷ ಆದವನು ನೀವೊಂದು ಸಮಯ ಕೊಟ್ಟಾಗ ಆ ಬರ್ತ ಸಮಯ ಆ ಲಗ್ನಕ್ಕೆ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕು. ಈಗ ಲಗ್ನಗಳು ಹನ್ನೆರಡು ಇರುತ್ತೆ. ಹನ್ನೆರಡು ಲಗ್ನಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ನೋಡ್ಬೇಕು. ಯಾಕೆಂದರೆ ಲಗ್ನವಿಲ್ಲದೆ ಭವಿಷ್ಯವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಡೈವರ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಎಲ್ಲರೂ ಹೇಳ್ತಾರೆ ಡೈವರ್ಸ್ ಇದೆ, ಆ ದೋಷ ಈ ದೋಷ ಅಂತ ಹೇಳ್ತಾರೆ. ಬಟ್ ಯಾವಾಗ ಇದೆ? ಒಂದು ವೇಳೆ ದಶೆಯಲ್ಲಿ ಆ ಸಮಯ ಬಂದಿಲ್ಲ ಅಂದರೆ ಡಿವೋರ್ಸ್ ಆಗಲ್ಲ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ಆತ ಮ್ಯಾಚ್ ಮಾಡಬೇಕು. ಮ್ಯಾಚ್ ಮಾಡಿ ನಿಮ್ಮ ಲಗ್ನವನ್ನು ಕಂಡುಹಿಡಿದು ಅನಂತರದಲ್ಲಿ ಭವಿಷ್ಯವನ್ನು ನಿರೂಪಣೆ ಮಾಡಬೇಕು. ಇದು ಮೊದಲನೇದ ವಿಚಾರ. ಎರಡನೇದಾಗಿ ಬಂದು ಜ್ಯೋತಿಷ್ಯ ಆದವನು ಬಹಳ ಮುಖ್ಯವಾಗಿ ಪ್ರಶ್ನೆಶಾಸ್ತ್ರವನ್ನು ಅವಲಂಬಿಸಬೇಕಾಗತ್ತೆ, ಹಸ್ತ ಸಾಮುದ್ರಿಕ ಅವಲಂಬಿಸಬೇಕಾಗತ್ತೆ. ಇದ್ರ ನಂತರದಲ್ಲಿ ಪರಿಹಾರಗಳನ್ನು ಹೇಳುವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಈಗ ಕ್ರಿಯಾಮಾನ ಕರ್ಮ, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತಿದೆ. ಈ ಕರ್ಮದಲ್ಲಿ ಬದಲಾವಣೆ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಒಂದು ಪರಿಹಾರನೇ. ಎಲ್ಲದಕ್ಕೂ ದೇವಸ್ಥಾನಕ್ಕೆ ಹೋಗುವಂಥ ಪರಿಹಾರ ಅಲ್ಲ. Gem stones, numerology, tarot card, ಆಮೇಲೆ ವಾಸ್ತುವಿನ ಬಾಲಿಶವಾಗಿ ಪರಿಹಾರಗಳನ್ನ ಕೊಟ್ಟು ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ, ನಿಮ್ಮ ಹಣೆ ಬರನೇ ಬದಲಾವಣೆ ಅಂತ ಹೇಳೋದು ಬಹಳ ಸುಳ್ಳು. ಇದು ಜ್ಯೋತಿಷ್ಯಕ್ಕೆ ಮಾಡುವಂಥ ದ್ರೋಹ. ಇಲ್ಲಿ ಪರಾಶರ ಮಹರ್ಷಿ ಬೃಹತ್ ಪರಾಶರ ವರಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಪರಿಹಾರಗಳು ದಾನ ಮತ್ತು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಣೆ ಬರಹ ಬದಲಾವಣೆ ಆಗ್ಬೋದು. ಅಂದರೆ ಆ ಕರ್ಮದಲ್ಲಿ ಬದಲಾವಣೆ, ಆ ಘಟನೆಗಳಲ್ಲೂ ಬದಲಾವಣೆ ಆಗ್ಬೋದು. ಅದಕ್ಕೆ ಒಂದು ನಿಷ್ಠೆ ಇರಬೇಕಾಗತ್ತೆ. ತಾನು ಫಸ್ಟು ಧಾರ್ಮಿಕವಾಗಿ ಪ್ಲಸ್ ನೈತಿಕವಾಗಿ ಸರಿ ಇರಬೇಕಾಗತ್ತೆ. ಸುಮ್ಮನೆ ಯಾವುದೋ ಪೂಜೆ ಪರಿಹಾರ ಮಾಡಿ ಕೆಟ್ಟ ಕೆಲಸಗಳು ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ಥರ ಪರಿಹಾರಗಳನ್ನ ನೋಡಬೇಕು. Gem stones, numerology, tarot card ಥರದ, ವಾಸ್ತು ಥರದ ಬಾಲಿಶ ಪರಿಹಾರಗಳಲ್ಲ. ಇಷ್ಟು ಗಮನದಲ್ಲಿಟ್ಕೊಂಡು ಜ್ಯೋತಿಷ್ಯ ಹತ್ರ ನೀವು ಹೋಗ್ಬೇಕಾಗತ್ತೆ. ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ನಡೆಯುವಂತಹ ಘಟನೆಗಳ ಬಗ್ಗೆ ನಾವು ನೋಡೋದಾದ್ರೆ, ಈಗ ನಾನು ಹೇಳ್ತೀನಿ ಅಂದರೆ ನಾವು ಯೂಶುವಲ್ ಆಗಿ ವಾಸ್ತುಶಾಸ್ತ್ರ ವಾಸ್ತುಶಾಸ್ತ್ರನ ಬಹಳ ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ ಇವಾಗೆಲ್ಲ. ಒಂದು ಮನೆಗೆ, ಒಂದು ಒಂದು ಸ್ಥಳಕ್ಕೆ, ಒಂದು ಇಂಡಸ್ಟ್ರಿಗೆ, ಎಲ್ಲೊಂದು ಕಡೆ ಹೋದಾಗ ಅಲ್ಲಿ ಪ್ರಶ್ನೆಶಾಸ್ತ್ರವನ್ನಾಗಿ ಕೇತು ಗ್ರಹ ಎಲ್ಲಿದೆ ಅಂತ ಫಸ್ಟ್ ನೋಡಿದ್ವಿ. ಇದು ನಿಮಗೆ ಪ್ರಶ್ನೆಶಾಸ್ತ್ರದ ಬಗ್ಗೆ ಪ್ರಶ್ನೀಯಂ ಅಥವಾ ನೀವು ದೇವಕೇರಳಮಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಇದೆ. ಕೇತುವಿನ ಸ್ಥಾನವನ್ನು ಫಸ್ಟ್ ನೋಡ್ತೀವಿ, ಅದ್ರ ಮೇಲೆ ಯಾವ ದಿಕ್ಕಲ್ಲಿ ಸಮಸ್ಯೆ ಇದೆ ಅಂತ ಕಂಡುಹಿಡಿತೀವಿ. ಹಾಗೇನೆ ವೃಷಭ ರಾಶಿಯವರಿಗೆ ಚತುರ್ಥದಲ್ಲಿ ಕೇತು ಇರುವಂಥದ್ದು ಖಂಡಿತವಾಗ್ಲೂ ಸಹ ಮನೆಯಲ್ಲಿ ನೆಮ್ಮದಿ ಹಾಳಾಗುವಂಥದ್ದು, ಮಕ್ಕಳ ಜೊತೆ ಕಿರಿಕಿರಿ ಆಗುವಂಥದ್ದು, ಸಂಬಂಧಗಳಲ್ಲಿ ನೆಮ್ಮದಿ ಹಾಳಾಗುವಂಥದ್ದು, ಈ ರೀತಿಯ ಸಾಧ್ಯತೆಗಳು ಈ ಒಂದು ವೃಷಭ ರಾಶಿಯವರಿಗೆ ಇದೆ. ಬಹಳ ಕೇರ್ಫುಲ್ ಆಗಿ, ಸಮಾಧಾನವಾಗಿ, ತಾಳ್ಮೆಯಿಂದ ನೀವು ಸಮಸ್ಯೆಯನ್ನು ಬಗೆಹರಿಸಬೇಕಾಗತ್ತೆ. ಯಾಕೆ ಅಂತಂದರೆ ಒಂದೊಂದ್ಸಲ ಈ ಸಪ್ತಮ ಭಾವದಲ್ಲೂ ಕೂಡ ಸೂರ್ಯಗ್ರಹ ಇರುವಂಥದ್ದು ಏನು ಮಾಡುತ್ತೆ ಅಂತಂದರೆ ಬಹಳ ಒಂದು ಕೌಟುಂಬಿಕ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಕಿರಿಕಿರಿಗಳನ್ನ ಮಾಡುತ್ತೆ. ಸೆಪ್ರೇಷನ್ ತನಕ ಹೋಗೋ ಸಾಧ್ಯತೆಗಳು ಈ ವಾರದಲ್ಲಿ ಹೆಚ್ಚಾಗಿರುತ್ತೆ ಕೆಲವರಿಗೆ. ಅಂದರೆ ಅವರ ಜಾತಕದಲ್ಲೂ ಅಂತಹ ಕಾಂಬಿನೇಷನ್ಸ್ ಇದ್ದು, ಪ್ರೆಸ್ ಪ್ರೆಸೆಂಟ್ ನಮ್ಮಲ್ಲಿ ರಾಶಿಯಲ್ಲೂ ಕೂಡ ಆ ಥರ ಗ್ರಹಗಳು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಆ ಇಶ್ಯೂಸ್ ಬಂದೇ ಬರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿ ನೀವು ಇರಬೇಕಾಗತ್ತೆ.
ಕೌಟುಂಬದಲ್ಲಿ ಮತ್ತು ವೈವಾಹಿಕ ಜೀವನದಲ್ಲಿ. ಆಮೇಲೆ ಸಂತಾನಕ್ಕೆ ಸಂಬಂಧಪಟ್ಟಂತೆ ಕೂಡ ಕಿರಿಕಿರಿಗಳು, ನೋವುಗಳು, ಮಕ್ಕಳಿಂದ ಅವಮಾನಗಳು, ಟೆನ್ಷನ್ಗಳು ಅನುಭವಿಸೋ ಸಾಧ್ಯತೆ. ಕೆಲವರು ತುಂಬ ಜನ ನನ್ನ ಮಕ್ಕಳು ಓದ್ತಾ ಇಲ್ಲ ಸರ್ ಚೆನ್ನಾಗಿ ಅಂತ ಹೇಳ್ತಾ ಇರ್ತಾರೆ. ಇವ್ರಿಗಲ್ಲೂ ಕೂಡ ಈ ಸಮಸ್ಯೆಗಳು ಹೆಚ್ಚಾಗಿ ಕಾಣುತ್ತೆ. ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ಆ ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ಸೊ ಅದಕ್ಕೆ ಸರಸ್ವತಿ ಜಪವನ್ನು ಮಾಡ್ಬೋದು. ಇದರ ನಂತರದಲ್ಲಿ ವೃತ್ತಿಯಲ್ಲಿ ಸಡನ್ ಚೇಂಜಸ್ ಕಾಣುತ್ತೆ ಕೆಲವರಿಗೆ. ಈಗ ಒಂದು ಪ್ರಮೋಷನ್ ಆಗಿರ್ಬೋದು, ಅಥವಾ ಸಡನ್ನಾಗಿ ಅವ್ರನ್ನ ಪ್ಲೇಸ್ ಚೇಂಜ್ ಮಾಡ್ಬಿಡೋದಾಗಿರ್ಬೋದು, ಅಥವಾ ಅವ್ರನ್ನ ಅಲ್ಲಿಂದ ಫೈರ್ ಮಾಡೋದಾಗಿರ್ಬೋದು. ಈ ರೀತಿ ಸಾಧ್ಯತೆಗಳು ಈ ರಾಶಿಯವರಿಗೆ ಹೆಚ್ಚಾಗಿ ಕಾಣ್ತಾ ಇದೆ. ಅಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಸಹ ಉತ್ತಮವಾಗಿರುವಂತಹ ಸನ್ನಿವೇಶ ಇಲ್ಲ ಅಂತ ಹೇಳ್ಬೋದು. ಏನಾದರೂ ಒಂದು ಕಿರಿಕಿರಿ, ಟೆನ್ಷನ್ ಕ್ರಿಯೇಟ್ ಕ್ರಿಯೇಟ್ ಆಗೋ ಸಾಧ್ಯತೆ ಇರುತ್ತೆ ವೃತ್ತಿ ಜೀವನದಲ್ಲಿ. ಆಮೇಲೆ ಹನ್ನೊಂದರ ಮೇಲೆ ಶನಿಗ್ರಹ ಇರುವಂಥದ್ದು ಒಂದು ರೀತಿ ಒಳ್ಳೆಯದು. ಬಟ್ ಅಷ್ಟಮಾಧಿಪತಿ ಹನ್ನೊಂದು ಅಂದರೆ ಅಣ್ಣಂದ್ರಿಂದ ನಿಮ್ಮ ಸ್ನೇಹಿತರು. ಹನ್ನೊಂದನೇ ಮನೆ ಅಂದರೆ ಈಗ ಈಗ ಉತ್ತರ ಕಾಲಾಮೃತದಲ್ಲಿ ಕಾಳಿದಾಸ ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಒಂದು ಕಾರಕತ್ವ ಅಂತ ಹೇಳ್ತಾರೆ. ಹನ್ನೊಂದನೇ ಮನೆ ಅಣ್ಣನಿಗೆ ಸಂಬಂಧಪಟ್ಟದ್ದು, ಹನ್ನೊಂದನೇ ಮನೆ ಬಂದು ಸ್ನೇಹಿತರಿಗೆ, ಹನ್ನೊಂದನೇ ಮನೆ ಬಂದು ಗೇನ್ಸಿ ಅಂತಾರೆ. ಸೊ ಎಲ್ಲದರಲ್ಲೂ ಕೂಡ ಕಿರಿಕಿರಿಗಳು, ವಿಳಂಬ. ಈಗ ಒಂದು ಕಡೆ ಹಣ ಕೊಟ್ಟಿದ್ರೆ ಸಿಗಾಕೊಂಡ್ಬಿಟ್ಟಿರ್ತದೆ, ಬರೋ ಸಾಧ್ಯತೆ ಇರಲ್ಲ, ಟೆನ್ಷನ್ಗಳು ಕ್ರಿಯೇಟ್ ಆಗುತ್ತೆ. ಒಂದೊಂದ್ಸಲ ಹಣ ಬರದೆ ಬಹಳ ನೋವು ಅನುಭವಿಸೋ ಸಾಧ್ಯತೆಗಳು ಇರುತ್ತೆ. ಇದನ್ನ ಬಹಳ ಗಮನಿಸಬೇಕಾಗತ್ತೆ ನೀವು. ಜೊತೆಯಲ್ಲಿ ಶುಕ್ರನೇ ಆರನೇ ಮನೆ ಅಧಿಪತಿ ಏಳನೇ ಮನೆ ಇರೋದ್ರಿಂದ ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿದ್ರೆ ಅಲ್ಲಿ ನೋವು ಕಿರಿಕಿರಿಗಳು ಪ್ರಾರಂಭ ಆಗುತ್ತೆ, ಟೆನ್ಷನ್ಗಳು ಜಾಸ್ತಿ ಆಗುತ್ತೆ. ಸೊ ಇದ್ರ ಕಡೆ ಗಮನ ಇರಲಿ. ನಮಸ್ಕಾರ.